ಎಸ್ಡಿಎಂಸಿ ಹಾಗೂ ಮುಖ್ಯೋಪಾಧ್ಯಾಯರ ಸಹಕಾರದಿಂದ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿರುವ ಮ್ಯಾದರಡೊಕ್ಕಿ ಶಾಲೆ. ಹೌದು, ಕುಷ್ಟಗಿ ತಾಲೂಕಿನ ಜುಮಲಾಪುರ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಮ್ಯಾದರಡೊಕ್ಕಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಲವಾರು ಬಣ್ಣ ಬಣ್ಣಗಳಿಂದ ಅಲಂಕೃತಗೊಂಡ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿರುವ ದೃಶ್ಯ ಕಂಡುಬರುತ್ತಿದೆ. ಪ್ರಮುಖವಾಗಿ ಅಲ್ಲಿನ ಆ ಶಾಲೆಯ ಎಸ್ಡಿಎಂಸಿ ಸಂಪೂರ್ಣ ಸಹಕಾರ ಮತ್ತು ಅಲ್ಲಿನ ಮುಖ್ಯೋಪಾಧ್ಯಾಯರ ಅತ್ಯಂತ ಕಾಳಜಿಯಿಂದ ಸಂಪೂರ್ಣ ಶಾಲೆ ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದೆ. ಪ್ರತಿ ಕೊಠಡಿಗಳ ಒಳಭಾಗದಲ್ಲಿ ಮಕ್ಕಳ ಕಲಿಕಾ ಶೈಕ್ಷಣಿಕ ಬರವಣಿಗೆ, ಅಂಕಿ ಸಂಖ್ಯೆಗಳ ಚಿತ್ತಾರ ಮತ್ತು ಪ್ರಾಣಿ ಪಕ್ಷಿಗಳ ಚಿತ್ತಾರ, ವಿಜ್ಞಾನ ಸಂಬಂಧಿಸಿದ ಹಲವು ಚಿತ್ರಗಳನ್ನು ಒಳಗೊಂಡು ಮಕ್ಕಳ ಸ್ನೇಹಮಹಿ ಶಾಲೆಯಾಗಿ ಪರಿವರ್ತಿಸುತ್ತದೆ. ಮುಖ್ಯವಾಗಿ ಆ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಪರಮನಗೌಡ ತಮ್ ಸೋಮನಗೌಡ ಮಾಲಿಪಾಟೀಲ ಹಾಗೂ ಸರ್ವ ಸದಸ್ಯರು ಹಾಗೂ ಊರಿನ ಶಿಕ್ಷಣ ಪ್ರೇಮಿಗಳು ಮತ್ತು ಅಲ್ಲಿನ ಮುಖ್ಯೋಪಾಧ್ಯಾಯರಾದ ಶಿವಶಂಕರಗೌಡ ಪಾಟೀಲ ಅವರ ಸಹಕಾರದಿಂದ ಮತ್ತು ಸಿಆರ್ಪಿ ಯಮನಪ್ಪ ಗುರಿಕಾರ ಇವರ ಮಾರ್ಗದರ್ಶನದಲ್ಲಿ ಈ ಶಾಲೆ ಕಂಗೊಳಿಸುತ್ತಿರುವ ದೃಶ್ಯಗಳು ಕಂಡುಬರುತ್ತಿವೆ. ಕುಷ್ಟಗಿ ತಾಲೂಕಿನ ಕೊನೆಯ ಹಳ್ಳಿ ಆದರೂ ಪರವಾಗಿಲ್ಲ, ಆದರೆ ಅಲ್ಲಿನ ಮುಖ್ಯೋಪಾಧ್ಯಾಯರು ಮತ್ತು ಅಲ್ಲಿನ ಎಸ್ಡಿಎಂಸಿಯವರು ಕಾಳಜಿ ವಹಿಸಿ ಆ ಶಾಲೆಯನ್ನ ಶಿಕ್ಷಣ ಪರಿಸರ ಸ್ನೇಹಮಹಿ ಶಾಲೆಯನ್ನಾಗಿ ಪರಿವರ್ತನೆ ಮಾಡಲು ಮುಂದಾಗಿರುವುದು ಒಂದು ಒಳ್ಳೆಯ ಕೆಲಸವಾಗಿದೆ. ವರದಿ ಅಮ್ಮಾಜಪ್ಪ, ಜುಮಲಾಪುರ.
ಮುಖಂಡರಿಗೂ, ಈ ಶಾಲೆಯ ಭೂದಾನಿಗಳಿಗೂ ಅವರಿಗೆ ಈ ಶಾಲೆಯ ಪರವಾಗಿ, ಇಲಾಖೆ ಪರವಾಗಿ, ಮುಖಂಡರ ಪರವಾಗಿ, ಅಧ್ಯಕ್ಷರ ಪರವಾಗಿ ಅವರಿಗೆ ಧನ್ಯವಾದ ಹೇಳುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಹಿರಿಯ ಪ್ರಾಥಮಿಕ ಶಾಲೆ ಮ್ಯಾದರಡೊಕ್ಕಿ. ನಮ್ಮ ಶಾಲೆ 80 ಹುಡುಗರು ಮಕ್ಕಳು, ಮೂವರು ಅತಿಥಿ ಶಿಕ್ಷಕರು. ನಮ್ಮ ಆಸೆ ಏನಪ್ಪ ಅಂದರೆ ಮಕ್ಕಳಿಗೆ ಕಲಿಸೋದು ಮತ್ತು ಊರಿನ ಸಹಕಾರದಿಂದ ಅಂದ ಚಂದ ಸ್ಮಾರ್ಟ್ ಸ್ಕೂಲ್ ಬಂದಿತ್ತು ಸರ್ಕಾರದಿಂದ. ಯಾವ ರೀತಿ ಇರಬೇಕು ಶಾಲೆ ಅನ್ನೋದು ನಾವು ಹಿಂದೆ ನೋಡಿದಾಗ ಈ ಥರ ಇದ್ದಿಲ್ಲ. ಈಗೆಲ್ಲ ಶಾಲೆ ಚೆನ್ನಾಗಿದೆ. SDM sir ಊರಿನವರು ಮತ್ತು ಸಹಕಾರದಿಂದ ಕೂಡಿ ನಮ್ಮ ಶಾಲೆ ಬಣ್ಣ ಅಂದ ಚಂದ ಮಾಡಿ ಎಲ್ಲರೂ ಊರನ್ನವರು ಅತಿ ಚೆನ್ನಾಗಿ ಕಲಿಕೆ ಮಕ್ಕಳು ಚೆನ್ನಾಗಿ ಐತೆ ಅಂತಂತಂದು ಊರಿನವರು ಅಭಿಪ್ರಾಯ ಕೊಟ್ಟರು. ಈ ರೀತಿ ಸರ್ಕಾರದವರು ಎಲ್ಲರೂ ನಮಗೆ 75 ಇಂಚು ಸ್ಮಾರ್ಟ್ ಸ್ಕೂಲಿಂದ TV ಮತ್ತು ಇನ್ನಿತರ ಕುರ್ಚಿ, 30 ಕುರ್ಚಿ ಚೇರು, ಮ್ಯಾಟು, ಇನ್ನಿತರ ಹಲವಾರು ಸಾಮಾನುಗಳನ್ನು ಪೂರೈಸಿದ್ದಾರೆ. ಅವ್ರಿಗೂ ಧನ್ಯವಾದಗಳು ಮತ್ತು ನಮ್ಮ ಊರಿನ ಹಿರಿಯರಿಗೂ ಮತ್ತು
ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮ್ಯಾದರಡೊಕ್ಕಿ. ನಮ್ಮ ಶಾಲೆಗೆ SDMC ಅಧ್ಯಕ್ಷರ ಸಹಕಾರ ಮತ್ತು ಮುಖ್ಯ ಗುರುಗಳ ಸಹಕಾರದೊಂದಿಗೆ ಶಾಲೆಗೆ ಸುಣ್ಣ ಬಣ್ಣದ ಕಾರ್ಯಕ್ರಮವನ್ನು ಹಮ್ಮಿಕೊಂಡದ್ದು. SDMCಯಲ್ಲಿ ಸಭೆ ಕರೆದು ಠರಾವು ಮಾಡಿ ಅದರ ಜೊತೆಗೆ ಶಾಲೆಗೆಲ್ಲ ಬಣ್ಣವನ್ನು ಬಳಸಲಾಗಿದೆ. ಇದರಿಂದ ಪ್ರಕೃತಿ ಸ್ನೇಹಿಯಾಗಿರ್ತಕ್ಕಂಥ ಶಾಲೆಯಿಂದ ಮಕ್ಕಳ ಕಲಿಕೆಗೆ ಕೂಡ ಆಸಕ್ತಿ ಬರುವಂತಾಗೋದಕ್ಕೆ, ಪರಿಸರಕ್ಕೆ ಸಂಬಂಧಪಟ್ಟಂಥ ಒಂದು ಶಾಲೆಯನ್ನಾಗಿ ನಿರ್ಮಿಸೋದಕ್ಕೆ ಮತ್ತು ಕಲಿಕೆಯಲ್ಲಿ ಉತ್ತಮ ಗುಣಮಟ್ಟವನ್ನು ಕಾಯ್ದುಕೊಳ್ಳೋದಕ್ಕೆ ಊರಿನವರ ಸಹಕಾರ ಮತ್ತು ಮುಖ್ಯ ಗುರುಗಳ ಸಹಕಾರ ಹೀಗೆ ಮುಂದುವರಿಲಿ ಅಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
Okay, good.